ಹಾ, ಬೇಗ ಬಂದ್ಬಿಡು ಮೊದ್ಲು ಈ ಕಡೆ ಬಂದ್ಬಿಡು. ಅದು ಬಿಟ್ಬಿಡ್ಬಾ, ಅದ್ರ ಮೇಲೆ ಹಾಕು, ಮೇಲೆ ಹಾಕು. ಇನ್ನೊಂದು ಹೊಡಿ ಮಾಡು ಸ್ಪಂಜ್ ಹತ್ರ ವಿತ್ ಟಾವೆಲ್. ಅಳ್ತಾರೆ ಅಳ್ತಾರೆ, ಕೈಟ್ ಕೈಟ್.
Puttakkanamakkalu, Puttakkanamakkalu ಶೂಟಿಂಗ್.
ಆವಾಗ ಅಯ್ಯ.
ವೀಕ್ಷಕರೇ, ಪುಟ್ಟಕ್ಕನ ಮಕ್ಕಳುನಲ್ಲಿ ಪುಟ್ಟಕ್ಕನ ಮೆಸ್ಸು, ಇದೇ ಮೆಸ್ಸು ಸುಟ್ಟೋಗಿರುತ್ತಲ್ಲ ಅದು, ಆ ಒಂದು ಮನೆ, ಇದೇ ಒಂದು ಮನೆ ವೀಕ್ಷಕರೇ.
ಹೆಣ್ಣು.
ಪುಟ್ಟಕ್ಕನ ಮಕ್ಕಳಲ್ಲಿ ಯಾರು ಸತ್ತೋಗ್ತಾರೆ ಅಂತ ಇನ್ನೂ ಗೊತ್ತಿಲ್ಲ, ಸೀನ್ ನೋಡಿದ್ಮೇಲೆ ಗೊತ್ತಾಯ್ತದೆ.
ಏನಮ್ಮ ಕಲೆಕ್ಷನ್ ಜೋರಾಗಿದೆ, ಏನು ನಾಲ್ಕು ಜೋಬಿದೆ. ಹಾಂ,
ನಾಲ್ಕು ಜೋಬಿದೆ, ನಮ್ಗೆ ಹೋಗಲ್ವಲ್ಲ ಎಲ್ಲ ಡಾಕ್ಟ್ರು.
ಐನೂರು ಒಂದು ಒಂದು ಕಡೆ, ಐವತ್ತರದ್ದು ಒಂದು ಕಡೆ, ಸಾವಿರದ ಒಂದು.
ನೀನು ಯಾವುದೋ ಫಿಲಮ ಮಾಡಿದ್ದ ಇನ್ಸ್ಪೆ ಇನ್ಸ್ಪೆಕ್ಟರ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತು ಆಲ್ಮೋ ತುಂಬ ಸಿನಿಮಾ ಶೂಟಿಂಗ್ ಸ್ಪಾಟ್ಗಳನ್ನ ನೋಡಿದ್ದೀರಾ. ಜಾಸ್ತಿ ಎಲ್ಲರೂ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಪುಟ್ಟಕ್ಕನ ಮಕ್ಕಳು, ಆ ಮೆಸ್ ಆಗಿರ್ಬೋದು, ಆ ಮನೆ ಆಗಿರ್ಬೋದು, ಅದು ಹೇಗಿದೆ ಅಂತನ್ನೋದನ್ನ ಒಂದು ಕ್ಷಣ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ನೋಡಿ, ಜಾಸ್ತಿ ಎಲ್ರಿಗೂ ತುಂಬ ಇದಾಗಿದ್ದು ಮೆಸ್ಸು. ಪುಟ್ಟಕ್ಕನ ಮಕ್ಕಳಲ್ಲಿ ಮೆಸ್ಸನ್ನೇ ಜಾಸ್ತಿ ತುಂಬ ಅಟ್ರಾಕ್ಟ್ ಆಗಿರೋದು, ಅದೇ ಹೈಲೈಟ್ ಆಗಿ ಕಾಣಿಸ್ತಾ ಇರೋದು. ಆ ಮೆಸ್ಸಿಂಗ್ ಇದೆ. ಆಮೇಲೆ ಇಲ್ಲೊಂದು ಬಾವಿ ಇದೆ, ಇದು ತುಂಬ ತುಂಬ ಆಳ ಇದೆ ವೀಕ್ಷಕರೇ. ಎಷ್ಟು ಆಳ ಇದೆ ಅಂತಂದರೆ ನೋಡಿದ್ರೆ ನೋ ಕಣ್ಣು ಎಲ್ಲಿ ತನಕ ಇದೆಯೋ ಅಲ್ಲಿ ತನಕನೂ ಆಳ ಇದೆ. ಅದನ್ನು ತೋರಿಸ್ತೀನಿ ಬನ್ನಿ. ಬನ್ನಿ. ಇಲ್ಲೇ ನಮ್ಮ ಪುಟ್ಟಕ್ಕನ ಮಕ್ಕಳಲ್ಲಿ ನಮ್ಮ ಮೇಡಮ್ ಅವರು ನೀರನ್ನು ತೆಗೆದಂಥ ಒಂದು ದೃಶ್ಯ. ಆದರೆ ಈ ಬಾವಿ ಎಷ್ಟು ಆಳ ಇದೆ ಅನ್ನೋದನ್ನ ಹತ್ರಕ್ಕೆ ಬಂದು ನೋಡಿ ವೀಕ್ಷಕರೇ, ಎಷ್ಟು ಆಳ ಇದೆ ಇದು, ತುಂಬ ಅಂದ್ರೆ ತುಂಬ ಆಳ ಇದೆ. ಬನ್ನಿ. ಹಾಗೆ ಇವತ್ತು ಶೂಟಿಂಗ್ ನಡೀತಾ ಇದೆ ನೋಡಿ ವೀಕ್ಷಕರೇ. ಪುಟ್ಟಕ್ಕನ ಮಕ್ಕಳು, ಕಂಟಿ ಸರ್ ಇವರೆಲ್ಲ ಇಲ್ಲೇ ಕೂತಿದ್ದಾರೆ. ಇದು ಮನೆಯ ಒಳಭಾಗ. ಹಾಗೆ ನಮ್ಮ ಪುಟ್ಟಕ್ಕನ ಮಕ್ಕಳು ಶೂಟಿಂಗು ಹಲವಾರು ವಿಡಿಯೋಗಳು ಮೇಕಿಂಗ್ ಇದನ್ನೆಲ್ಲ ವಿಡಿಯೋಸ್ ಎಲ್ಲ, ಶಾರ್ಟ್ಸ್ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ. ಈಗ ಕಂಪ್ಲೀಟ್ ಆ ಒಂದು ಮೇಕಿಂಗ್ನೇ ನೋಡ್ಕೊಬರೋಣ. ಇದು ಸಹನಾ ಅವರು ಸತ್ತಿರೋ ಒಂದು ಟೈಮಲ್ಲಿ ಅವರ ಚಿತೆಗೆ ಬೆಂಕಿ ಹಾಕ್ತಾ ಇರ್ತಕ್ಕಂಥ ಒಂದು ಮೇಕಿಂಗ್ ಇದು ವಿಡಿಯೋ ತುಂಬ ಅದ್ಭುತವಾಗಿದೆ. ಈ ಕಂಪ್ಲೀಟ್ ಮೇಕಿಂಗ್ನೇ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ.
ಕೈಟ್ ಡೈಲಾಗ್ ಡೈಲಾಗ್ ಹೇಳ. ಸುಮ್ಮನೆ ಹತ್ಬಿಟ್ರೆ ಅಲ್ಲಿ ಬಿಡು. ಕೈಟ್ ಪುರೈತ್ರೆ ಕಂಟಿ ಎಪ್ಚಿ ಅವ್ರನ್ನ ಪುರೈತ್ರೆ ಮತ್ತೆ ಕೊಡಿ ಅವ್ನ ಕೈಲಿ. ಹತ್ರ ಬಾ, ಹಚ್ಬೇಡ, ಹತ್ರ ಬಾ.
ನೋಡಿ ಉಮಾಶ್ರೀ ಅಮ್ಮ ಅವ್ರದ್ದು ಏನು ಒಂದು ಆ್ಯಕ್ಟಿಂಗು, ಅಬ್ಬಾ,
ಆ ಬಿಟ್ಬಿಡಿ ಸರ್, ಅವನ್ನ ಹಚ್ತಾನೆ ಅವನೇ. ಹಚ್ಚಕ್ ಹೋಗು ಅಷ್ಟೇ. ಕೈಟ್ ಕಾಂಪ್ಯಾಕ್ಟ್ ಮಾಡಿ, ಕಾಂಪ್ಯಾಕ್ಟ್ ಕಾಂಪ್ಯಾಕ್ಟ್.
ಆ ಹತ್ರದಲ್ಲಿ ನೋಡ್ತಾ ಇದ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಆ ಒಂದು ಜೀವ ತುಂಬ್ತಾರೆ ಆ ಕಲಾವಿದ. ನಿಜವಾದ ಕಲಾವಿದರು ಅಂತಂದ್ರೆ ಇವ್ರುಗಳು, ಹಿರಿಯ ಕಲಾವಿದರು ಅಂತ ಸುಮ್ಮನೆ ನಾವು ಹೇಳಲ್ಲ. ಆ ಒಂದು ಪಾತ್ರಕ್ಕೆ ಕಂಪ್ಲೀಟ್ ಜೀವ ತುಂಬ್ತಾ ಇದ್ದಾರೆ. ಆ ಒಂದು ಅಳು ಇದೆಲ್ಲ ನೋಡಿ ಅಷ್ಟು ಎದೆ ತುಂಬಿ ಕಣ್ ತುಂಬಿ ಎಲ್ಲ ನೀರು ಬರುತ್ತೆ.
ಹಚ್ಚು ಹಚ್ಚು,
ಅಷ್ಟು ಚೆನ್ನಾಗಿ ಈ ಒಂದು ಪಾತ್ರ ನಿಭಾಯಿಸ್ತಿದ್ದಾರೆ ನಮ್ಮ ಪುಟ್ಟಕ್ಕ.
ಎಲ್ಲ ಕಡೆ ಹಚ್ಚು. ಇಲ್ಲ ಇಲ್ಲ ಅಮ್ಮ, ನಡೀತಾ ನಡೀತಾ ಇದೆ. ಆಕ್ಷನ್. ಹಾ, ಬೇಗ ಬಂದ್ಬಿಡು ಮೊದ್ಲು, ಈ ಕಡೆ ಬಂದ್ಬಿಡು. ಅದು ಬಿಟ್ಬಿಡ್ಬಾ, ಅದ್ರ ಮೇಲೆ ಹಾಕು, ಮೇಲೆ ಹಾಕು. ಇನ್ನೊಂದು ಹೊಡಿ ಮಾಡು ಸ್ಪಂಜ್ ಹತ್ರ ವಿತ್ ಟವೆಲ್. ಅಳ್ತಾರೆ ಅಳ್ತಾರೆ. ಕೈಟ್ ಕೈಟ್ ಕಟ್ ಮಾಡಿ ಕಟ್ ಮಾಡಿ, ಬೆಂಕಿ ಕಡಿಮೆ ಮಾಡಿ.
ನಿಮಗೆ ಇನ್ನೂ ಯಾವ್ಯಾವ ಸೀರಿಯಲ್ ಇಷ್ಟ, ಆ ಒಂದು ಲೊಕೇಶನ್ ಆಗಿರ್ಬೋದು, ಆ ಒಂದು ಶೂಟಿಂಗ್ ಸ್ಪಾಟ್ಗಳನ್ನಾಗಿರ್ಬೋದು, ಸಿನಿಮಾದ ಜೊತೆಗೆ ಸೀರಿಯಲ್ಗಳನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ.
ಎಲ್ಲ ಸೈಡ್ ಬನ್ನಿ.
ನಿಮ್ಗೆ ಯಾವುದು ಸೀರಿಯಲ್ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಒಂದಲ್ಲ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ನಿಮ್ಗೆ ಖುಷಿ ಕೊಟ್ಟೆ ಕೊಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ take care, bye, thank you all, love you all.